ಅವರು ಹತ್ತು ಲಕ್ಷ ಈ ಕಳ್ಕೊಂಡಿದ್ದೀನಿ ಅಂತ ಅವಾಗ ಬಾಯಿ ಬಿಡ್ತಾ ಇದ್ದಾರೆ ನಮ್ಮ ಚಿಕ್ಕಪ್ಪ ಅವರು.
ಹ್ಞೂ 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 ಹ್ಞೂ
ಪಾಪ ಅವರು ಅವರು retired person, seventy years old ಅವರು.
okay.
ಈಗ ಅವರು ಟೋಟಲ್ ಫ್ಯಾಮ್ಲಿ ಅವರು ಮನೆ ಬಾಡಿಗೆ ಕಟ್ಟೋಕ್ಕೂ ಆಗದೆ ಈಗ ಮನೆ ಖಾಲಿ ಮಾಡುವಂಥ ಪರಿಸ್ಥಿತಿ ಬಂದಿದೆ ನಮಗೀಗ.
ನೋಡಿ ಏನು ಮಾಡೋದು. ಎಸ್,
ಇವಾಗ ನಮ್ಮ ಮನೆಗಳಲ್ಲಿ ತುಂಬ ಗಲಾಟೆಗಳಾಗ್ತಾಯಿದೆ ಸರ್. ಇವರಿಂದ ನಮ್ಮ ಒಬ್ಬರಿಗೆಲ್ಲ ಈ ಥರ ಸಾವಿರಾರು ಜನಗಳಿಗೂ ಪ್ರಾಣ ಕಳ್ಕೊಂಡಿದ್ರೆ ಮಾನ ಮರ್ಯಾದೆ ಹೋಗ್ತಾದೆ. ನಮ್ಮ ದುಡ್ಡು ಇದೆಯಲ್ಲ ಅಂದ್ಬಿಟ್ಟು ನಾವು ಹೊರಗಡೆ ಸಾಲ ಮಾಡಿ ಆ ಸಾಲಗಾರರಿಗೂ ನಾವು ಉತ್ತರ ಹೇಳೋಕ್ಕಾಗ್ತಾ ಇಲ್ಲ.
ಹೌದು ಹೌದು ಹೌದು.
ಇವರಿಂದ ನಾವುಗಳಿಗೆ ಇಲ್ಲದೇ ಇರೋ ಸಮ ನಮ್ಮ ದುಡ್ಡು ನಾವು ಕೇಳೋಕೆ ಹೋದರೆ ನಮ್ಮ ಮೇಲೆ ದೌರ್ಜನ್ಯ ಮಾಡೋದು.
ಹ್ಞೂ
ರಾಜೇಶು, ಲಿಂಗರಾಜು, ಆಶಾ, ಮೋನಿಕಾ ಇವರೆಲ್ಲ ನಮ್ಮನ್ನೆಲ್ಲ ನೀವು ಲೇಡೀಸ್ ಜೊತೆ ಈ ಥರ ಮಿಸ್ಬಿಹೇವ್ ಮಾಡ್ತಾಯಿದ್ದೀರ, ನಿಮ್ಮ ಮೇಲೆ ರಿವರ್ಸ್ ಕಂಪ್ಲೇಂಟ್ ಕೊಟ್ಟರೆ ಏನಾಗುತ್ತೆ ಗೊತ್ತಾ, ಯೋಚನೆ ಮಾಡಿದ್ದೀರಾ?
ಹ್ಞೂ ಒಟ್ಟು ನಿಮಗಾಗಿ ನಿಮಗೆ ಬೆದರಿಕೆ ಆಗ್ತಿದ್ದಾರೆ.
ನನಗೆ ಬೆದರಿಕೆ ಆಗ್ತದೆ. ಇಲ್ಲೆಲ್ಲ C C time C C T ವಿಗಳಿದೆ, ನೀವು ಮಾತಾಡೋ ಒಂದೊಂದು ರೆಕಾರ್ಡ್ ಆಗ್ತಾ ಇದೆ.
ಹ್ಞೂ
ನಾವು ನಿಮ್ಮ ಮೇಲೇ ಬೇರೆ ಥರ ಕಂಪ್ಲೇಂಟ್ ಕೊಡ್ತೀವಿ. ನಾವು ಎಲ್ಲ ಕಡೆ ದುಡ್ಡು ಕೊಟ್ಟು ಅಡ್ಜಸ್ಟ್ ಮಾಡಿ, ನೀನು ಎಲ್ಲೋಗ್ತೀಯ ಹೋಗು, ನೀನು ನೀನು ದುಡ್ಡು ಕೊಡೋ ತನಕ ನಿಂದು ನಿನ್ನ ಕೆಲಸ, ನೀನು ದುಡ್ಡು ಕೊಟ್ಮೇಲೆ ನಾನು ಹೇಳ್ದಂಗೆ ನೀನು ಕೇಳು, ನೀನು ದುಡ್ಡು ಕೊಟ್ಮೇಲೆ ನಿನ್ನ ನಿನ್ನ ಮಾತು ನಾನು ಕೇಳಕ್ಕೆ ನಾನು ನಾನು ಹೇಳ್ದಂಗೆ ನೀನು ಕೇಳು, ನೀನು ದುಡ್ಡು ಬೇಕಿದ್ರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆರ್ ಒ ಸಿನಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದು ಮಲ್ಲೇಶ್ವರಂ ಏಯ್ಟೀನ್ ಕ್ರಾಸಲ್ಲೂ ಅವರು ಅವ್ರಿಗೆ ಸಪೋರ್ಟ್ ಮಾಡಿದರೆ, ಮಲ್ಲೇಶ್ವರಂ ಏಯ್ಟೀನ್ ಏಯ್ಟ್ ಕ್ರಾಸಲ್ಲಿ ಇದೆ ಈ chit fund ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಹತ್ರ ಹೋಗಿ ಇನ್ನೂ ದೂರು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತರಲ್ಲೂ ದೂರು ಕೊಟ್ಟಿದ್ದಾರೆ ಕೆಲವರು, ಆವಾಗಲೂ ಆ್ಯಕ್ಷನ್ ತೊಗೊಂಡಿಲ್ಲ.
ಹ್ಞೂ
ನಾನು ಹಾಕಿದ್ದೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಎಂಡಲ್ಲಿ.
ಹ್ಞೂ
ಸೊ ನನಗೆ ನಾನು ಯಾವಾಗ ಇವ್ರುಗಳದ್ದು ಫ್ರಾಡ್ ಗೊತ್ತಾಯಿತೋ ನಾನು ಒಂದು ಲಕ್ಷ ಎಪ್ಪತ್ತೊಂದು ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರಕ್ಕೆ ಸ್ಟಾಪ್ ಮಾಡಿಬಿಟ್ಟೆ ಮೂರು ಲಕ್ಷದ ಚೀಟಿನ.
ಹ್ಞೂ ಹ್ಞೂ
ಸೊ ನನಗೆ ಟೋಟಲ್ ಇವ್ರ ಕಡೆಯಿಂದ ಹದಿಮೂರು ಲಕ್ಷ ಬರ್ಬೇಕು ಸರ್. ನನಗೆ ನನಗೆ ಟೋಟಲ್ ಹದಿಮೂರು ಲಕ್ಷ ಬಂದರೆ ನನಗೆ ಭಾಳ ಉಪಕಾರ ಆಗುತ್ತೆ.
ಓ, ಹದಿಮೂರು ಲಕ್ಷ. ಓಕೆ ಓಕೆ.
ನಾನು ತುಂಬ ಕೂಲಿ ಖಾಲಿ, ನಾನು ಡಬಲ್ ಡ್ಯೂಟಿ ಮಾಡಿಕೊಂಡು ನಾನು ಆಟೋ ಓಡಿಸ್ಕೊಂಡು ಇನ್ನೊಂದು ಕಡೆ ನಾನು ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಏನು ಕೆಲಸ ಮಾಡ್ತೀರಿ? ಹ್ಞೂ
ಫ್ಯಾಕ್ಟ್ರಿನಲ್ಲಿ ನೈಟ್ ಡೇ ನೈಟಲ್ಲಿ ಕೆಲಸ ಮಾಡಿ ಡೇ ಟೈಮಲ್ಲಿ ಆಟೋ ಓಡಿಸ್ತಾ ಇದ್ದೀನಿ ನಾನು.
ಹ್ಞೂ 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 ಹ್ಞೂ
ಬರೋ ಸಂಬಳ ಸಾಕಾಗಲ್ಲ, ನನ್ನ ಮಕ್ಳಿಗೆ ಸಾಕಾಗಲ್ಲ ಅಂದ್ಬಿಟ್ಟು ನಾನು ಡೇ ನೈಟ್ ನನ್ನ ಇಡೀ ನನ್ನ ರಕ್ತನೇ ಬೆವರು ಸುರಿಸಿ ನಾನು ಸಂಪಾದನೆ ಮಾಡ್ತಾಯಿದ್ದೀನಿ ಸರ್. ಒಂದೊಂದು ರೂಪಾಯಿಗೆ ನಾನು ಲೆಕ್ಕ ನಾನು ಕೊಡ್ತೀನಿ.
ನಿಜ ನಿಜ. ಹ್ಞೂ
Is very hard money sir ನಂದು.
S S S S Manjunath ಅವರೇ, ನೀವು ಹೆಂಗೆ ಮೋಸ ಹೋಗಿದ್ದು ಅಂದರೆ ನಿಮ್ಗೆ ಯಾರು ಹೇಳಿದ್ರು ಈ ಕಂಪ್ನಿ ಬಗ್ಗೆ ಮೊದಲು?
ಸರ್, ಇದು ಆ್ಯಕ್ಚುಲಿ ನಮಗೆ ಏನು ಗೊತ್ತಿರಲಿಲ್ಲ.
ಹ್ಞೂ
ಅವರ ಅವರು ಸುನೀಲ್ ಅಂತ ಅವ್ರ ಕಡೆ ಹುಡುಗ ಅವ್ರಿಗೆ ಅಪಾಯಿಂಟ್ ಆಗಿರ್ತಾರೆ, ಕಂಪ್ನಿಗೆ ಅಪಾಯಿಂಟ್ ಆಗಿರ್ತಾರೆ.
ಹ್ಞೂ
ಅವರು ತಿಂಗಳಲ್ಲಿ ನಮಗೆ ಒಂದು ನಾಲ್ಕೈದು ಸರಿ ಬರೋರು ಫ್ಯಾಕ್ಟ್ರಿ ಹತ್ರ.
ಹ್ಞೂ
ನಮ್ಮದೊಂದು ಚಿಕ್ಕದಾದ ಒಂದು ಪ ಗಾರ್ಮೆಂಟ್ಸ್, ನಮ್ಮದು ಹೊಟ್ಟೆಪಾಡಿಗೋಸ್ಕರ ಗಾರ್ಮೆಂಟ್ಸ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಅಲ್ಲಿ ನಾವು ನಮ್ಮ ವೈಫು ಕೆಲಸ ಮಾಡ್ತಾಯಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ವೈಫ್ಗೆ ಚೆನ್ನಾಗಿ ತಲೆ ತಿಂದ್ಬಿಟ್ಟು ಅವರು ಫಸ್ಟು ಹತ್ತು ಲಕ್ಷದ ಹಾಕ್ಸವ್ರೆ. ನಮ್ಮ ವೈಫ್ ಹೆಸರಲ್ಲಿ ಇರೋದು ಫ್ಯಾಕ್ಟ್ರಿ ಅದು, ಬಿ ಕೆ ಫ್ಯಾಷನ್ ಅಂತ ಅವ್ರ ಹೆಸರಲ್ಲಿ ಹಾಕ್ಸವ್ರೆ ಸರ್ ಅದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಹತ್ತು ಲಕ್ಷ ಆದಮೇಲೆ ಅವ್ರಿಗೆ ಇಲ್ಲ ಮೇಡಮ್ ಇನ್ನೂ ಪ್ರಾಫಿಟ್ ಜಾಸ್ತಿ ಬರುತ್ತೆ ಅಂದ್ಬಿಟ್ಟು ಮೂವತ್ತು ಮೂವತ್ತು ಲಕ್ಷದ ಮತ್ತೆ ಎರಡು ಲಕ್ಷ ಎರಡು ಹಾಕ್ಸ್ಕೊಂಡವ್ರೆ.
ಜಾಸ್ತಿ.
ನಾವು ತಿಂಗಳಿಗೆ ಒಂದು ಲಕ್ಷ ಎಪ್ಪತ್ತಾರು ಸಾವಿರನೋ ಎಲ್ಲ ನಾವು ಎಫ್ ಟಿ ಇದರಲ್ಲೇ ಹೋಗಿದೆ ಸರ್, ಬ್ಯಾಂಕಲ್ಲೇ ಹೋಗಿದೆ, ಬ್ಯಾಂಕ್ ಥ್ರೂ ಹೋಗಿದೆ.
ಓಕೆ. ಹ್ಞೂ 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 ಹ್ಞೂ
ಯಾವುದೂ ನಾವು ಕ್ಯಾಶ್ ಮುಖಾಂತರ ಯಾವುದೂ ಕಟ್ಟಿಲ್ಲ, ಎಲ್ಲದಕ್ಕೂ ದಾಖಲಾತಿ ಇದೆ.
ಹ್ಞೂ ಹ್ಞೂ
ನಾವು ಒಂದು ಇಪ್ಪತ್ತು ಚೀಟಿಯನ್ನು ಕಟ್ಟಿದ್ದೀವಿ ಸರ್ ಹತ್ತು ಲಕ್ಷದ್ದು.
ಹ್ಞೂ
ಅದು ಫಸ್ಟು ಬೀಟ್ ಮಾಡಿದಾಗ ಇಪ್ಪತ್ತೊಂದನೇ ಚೀಟಿಗೆ ನಾವು ಎಂಟು ಲಕ್ಷ ಅರವತ್ತು ಸಾವಿರ ನಮ್ಮ ಅಮೌಂಟ್ ಬರಬೇಕಿತ್ತು.
ಹ್ಞೂ
ಅದು ಅವರು ಕೊಡೋಕ್ಕಾಗಿಲ್ಲ. ಮೂವತ್ತು ತರ್ಟಿ ಡೇಸ್ ಅಂತ ಈ ಥರ ಒಂದು ತರ್ಟಿ ಡೇಸ್ ಅಂತ ಒಂದು ಇದನ್ನು ಕಳಿಸ್ತಾರೆ ಸರ್ ಅವರು, ಪೋಸ್ಟಲ್ಲಿ ಕಳಿಸ್ತಾರೆ.
ಹಾಂ ಹಾಂ ಓಕೆ.
ಅದಾದಮೇಲೆ ಅವ್ರದ್ದು ಸ್ಟಾರ್ಟ್ ಆಗುತ್ತೆ ಗೇಮು ನೈಂಟಿ ಡೇಸ್.
ಹ್ಞೂ ಹ್ಞೂ
ಅದಾದಮೇಲೆ ನಾವು ಆಫೀಸ್ ಹತ್ರ ಹೋದಾಗ ಸರ್ ಒಂದು ಪ್ರಾಬ್ಲಮ್ ಆಗಿದೆ, ಇನ್ನೊ ಇನ್ನೊಬ್ಬರನ್ನ ಕಳಿಸ್ತಾರೆ. ಅವ್ರ ಹತ್ರ ಒಂದು ಇಪ್ಪತ್ತು ಜನ ಹುಡುಗರಿದ್ರೆ ಇಪ್ಪತ್ತು ಜನ ಕಮಿಟ್ಮೆಂಟು ಇಪ್ಪತ್ತು ತಿಂಗಳಲ್ಲಿ ಆಗೋಗುತ್ತೆ.
ಹ್ಞೂ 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 ಓಕೆ.
ಒಬ್ಬೊಬ್ಬರು ಒಂದೊಂದು ತಿಂಗಳು ಕಮಿಟ್ಮೆಂಟ್ ತಗೋತಾರೆ. ಈಗ ಸುನಿಲ್ ತಗೊಂಡ್ರೆ ಆಶಾ ತಗೋತಾರೆ, ಆಶಾ ತಗೊಂಡ್ರೆ ಮೋನಿಕಾ ತಗೋತಾರೆ, ಮೋನಿಕಾ ತಗೊಂಡ್ರೆ ಇನ್ನೊಬ್ರು ತಗೋತಾರೆ. ಆ ಥರ ಒಬ್ಬೊಬ್ಬರಾದ್ಮೇಲೆ ಒಬ್ಬೊಬ್ಬರು ಕಮಿಟ್ಮೆಂಟ್ ತಗೊಂಡು ಸುಮಾರು ಇವಾಗ ನಮಗೆ ಒಂದು ಮುಕ್ಕಾಲು ವರ್ಷ ಆಗಿದೆ ಸರ್.
ಹ್ಞೂ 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 ಓಕೆ
ಟೋಟಲ್ ಮೂವತ್ತ್ಮೂರು ಲ ಮೂವತ್ತ್ಮೂರು ಲಕ್ಷ ಕಟ್ಟಿದ್ದೀವಿ.
ಓಕೆ, ನಿಮಗೆ ಎಷ್ಟು ಬರಬೇಕು ಟೋಟಲ್ ಅಮೌಂಟು?
ಮೂವತ್ತ್ಮೂರು ಲಕ್ಷ ಕಟ್ಟಿರೋ ಅಮೌಂಟ್ ಸರ್. ನಾವು ನಾವು ಹಾಕಿರೋದು ಎಪ್ಪತ್ತು ಲಕ್ಷ ಚೀಟಿ, ಮೂವತ್ತ್ಮೂರು ಲಕ್ಷಕ್ಕೆ ಚೆಕ್ ಕೊಟ್ಟಿದ್ದಾರೆ.
ಹಾಂ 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 ಓಕೆ. ಹ್ಞೂ
ಇದು ಒಂದು ಬಂದ್ಬಿಟ್ಟು ಸ್ಟಾಪ್ ಪೇಮೆಂಟ್ ಮಾಡೋರೆ.
ಹ್ಞೂ
ಇದನ್ನು ಪೊಲೀಸರನ್ನು ದೂರು ಕೊಟ್ಟರೆ ದೂರು ತೊಗೊಂಡಿಲ್ಲ ನಮಗೆ ರಾಜಾಜಿನಗರದಲ್ಲಿ, ಅಲ್ಲೇ ತೊಗೊಂಡಿಲ್ಲ.
ಹ್ಞೂ ಹ್ಞೂ ತಗೊಂಡಿಲ್ಲ.
ಇದು ತೊಗೊಳಕ್ಕೆ ಬರಲ್ಲ,
ಓಕೆ, ಯಾಕೆ? ಓ
ಹೌದು ಸರ್, ರಾಜಾಜಿನಗರ ಸ್ಟೇಷನ್
ತೊಗೊಳಕ್ಕೆ ಬರಲ್ಲ,
ಹ್ಞೂ
ಅವರು ಕೊಡ್ತಾ ಇದು ಎಫ್ ಐ ಆರ್ ತಗೊಂಡಿಲ್ಲ ಸರ್.
ಎಸ್ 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 ಎಸ್
ತೊಗೊಳಕ್ಕೆ ಬರಲ್ಲ,
ನಾವು ಹೋಗಿ ಕಂಪ್ಲೇಂಟ್ ಕೊಟ್ರು ತಗೊಳ್ಳಿಲ್ಲ ಸರ್.
ಈಗ ಹಾಂ ಹಾಂ
ಮತ್ತೆ ನಾವು ಅವ್ರು ಕೇಳಿದ್ರೆ ಏನು ಹೇಳ್ತಾರಂದ್ರೆ, ನೀವೇನಾರ ಸ್ಟೇಷನ್ಗೆ ಕೋರ್ಟಿಗೆ ಏನಾರ ಹೋದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗತ್ತೆ ಅಂತ ನಮಗೇನೆ
ಹ್ಞೂ ಹ್ಞೂ
ಬೆದರಿಕೆ ಆಗ್ತಾರೆ.
ಬೆದರಿಕೆ ಹಾಕ್ತಾರೆ
ಬೆದರಿಕೆ ಹಾಕ್ತಾರೆ ಸರ್.
ಎಸ್ ಮಾಲಗತ್ತಿ ಸರ್, ಕೇಳಿದ್ರಿ ಕತೆಗಳನ್ನು.
ಇದು ಪಾಪ ಬಡವರೆಲ್ಲ ಇವರೆಲ್ಲ ಕೂತವರೆಲ್ಲ ಕಷ್ಟಪಟ್ಟು ದುಡಿದು ಮೋಸ ಹೋಗಿರ್ತಾರೆ.
ಹ್ಞೂ
ಇದು ಇವತ್ತಿಂದಲ್ಲ, ಸುಮಾರು ಒಂದು ಐವತ್ತರವತ್ತು ವರ್ಷದಿಂದ ನಡೀತಾ ಇದೆ chit fund ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ನಾವು ಪೊಲೀಸ್ ಇಲಾಖೆಯಿಂದ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀವಿ.
ಹ್ಞೂ
ಆದರೂ ಜನ ಹೆಚ್ಚಾಗಿ ಬಡವರನ್ನೇ ಮೋಸ ಹೋಗೋದು.
ಹೌದು, ನಿಜ ಸರ್.
ಶ್ರೀಮಂತರು ಯಾರು ಇಂಥ ಗೊತ್ತಿರ್ತದೆ ಅವ್ರಿಗೆ, ಇವರೆಲ್ಲ ಒಂದಿಲ್ಲದ ಒಂದು ದಿವಸ ಮೋಸ ಮಾಡೋರೆ ಅಂತ ಗೊತ್ತಿರ್ತದೆ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ಹೆಚ್ಚಿಗೆ ಕೇಸುಗಳಾದಮೇಲೆ ಸೆಂಟ್ರಲ್ ಗೌರ್ಮೆಂಟು ಒಂದು ಆ್ಯಕ್ಟ್ ಮಾಡ್ತು, chit fund act ಅಂತ.
ಹ್ಞೂ ಏನಂತ? ಓಕೆ, ಹಾಂ ಹಾಂ
ಆಮೇಲೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಗೈಡ್ಲೈನ್ಸ್ ಇಶ್ಯೂ ಮಾಡ್ತು.
ಹ್ಞೂ
ಅವರು ಇದೆಲ್ಲ chit fund ಮಾಡೋಕೆ ಯಾಕೆ ಯಾರು ಬೇಕಾದ್ರೆಲ್ಲ ಓಪನ್ ಮಾಡೋರು chit fund, ಲೈಸೆನ್ಸ್ ಕಂಪಲ್ಸರಿ ಮಾಡುವಂಥ ಇಷ್ಟು ಡಿಪಾಸಿಟ್ ಇಟ್ಟು ನೀವು ಲೈಸೆನ್ಸ್ ತಗೊಂಡು ಆಮೇಲೆ chit fund ವ್ಯವಹಾರ ಮಾಡಬೇಕು ಅಂತ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡ್ತವ್ರು.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಈಗೆಲ್ಲ ಅದ್ರ ಪ್ರಕಾರ ಆದಮೇಲೆ ಸ್ವಲ್ಪ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ. ಹಾಂ
ಇದು ಹಳೆ ಕೇಸ್ ಇದು, ಯಾಕಂದ್ರೆ ಸುಮಾರು ಇಪ್ಪತ್ತು ವರ್ಷದಿಂದ ಇವರು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದಾರಲ್ಲ,
ಹ್ಞೂ
ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ.
ಹ್ಞೂ
ಬಹುಶಃ ಇವರು ಲೈಸೆನ್ಸ್ ತೊಗೊಂಡಿರಕ್ಕಿಲ್ಲ ನನ್ನ ಲೆಕ್ಕದಲ್ಲಿ, ವಿತೌಟ್
ತಗೊಂಡಿಲ್ಲ. ಸೊ ನೀವ್ಯಾರು
ಇಲ್ಲ, ಗೌರ್ಮೆಂಟ್ ರಿಜಿಸ್ಟರ್
ಲೈಸೆನ್ಸ್.
ಕೇಳೇ ಇಲ್ಲ.
ಇಲ್ಲ sir,
sir ಒಂದು ನಿಮಿಷ ಸರ್, ಅವರು
ಹಾಂ,
government register government registered.
licence holder ಅಂತ ಮೆನ್ಷನ್ ಮಾಡಿದ್ದಾರೆ ಬೋರ್ಡಲ್ಲಿ.
ಅದು ಮಾಡಿ ಫಾರ್ಮಲ್ ಆಗಿ ಮಾಡಿರ್ತಾರೆ ಹಾಗೆ.
ಹಾಂ
ಅದು ಆವಾಗ ಲೈಸೆನ್ಸೇ ಇರಲಿಲ್ಲ.
ಇಲ್ಲ, ಅವರು ಅದಕ್ಕೆ ಲೈಸೆನ್ಸ್ ಹೋಲ್ಡ್ರು ಅವ್ರ ಅಧಿಕಾರಿಗಳನ್ನ ಕೇಳಿದ್ರೆ ಅವರು ಇದ್ರಲ್ಲಿ ನಿಮ್ಮಲ್ಲಿ ಡೆಪಾಸಿಟ್
ಹಾಂ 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 ಹಾಂ
ಒಂದು ನಿಮಿಷ ಸರ್, ಒಂದು ನಿಮಿಷ.
ಇಟ್ಟಿದ್ದಾರೆ.
ಹ್ಞೂ
ಇಲ್ಲಿ registered and Saward the federal government of Karnataka ಅಂತಲೇ ಕೊಟ್ಟಿದ್ದಾರೆ.
ಹ್ಞೂ
ಯಾವ ಫೆಡರಲ್ ಗೌರ್ಮೆಂಟ್ ಕರ್ನಾಟಕ ಯಾವುದದು ಯಾವುದದು ಈಗ ನನಗೆ ಅರ್ಥ
ಸೊ ಅದು
ಈ ಕ್ರೆಡಿಟ್ ಸೊಸೈಟಿಗೂ ಕೊಟ್ಟಿದ್ದಾರೆ.
ಆಗೋದಿಲ್ಲ. ಆ
ಹ್ಞೂ
ಈವನ್ ನಮಗೆ ನಾವು ರಿಜಿಸ್ಟರ್ ಗೌರ್ಮೆಂಟ್ ರಿಜಿಸ್ಟರ್ ಅಂದಿದ್ದಕ್ಕೆ ನಾವು ಹೋಗಿದ್ವಿ ಸರ್.
ಸರ್. ಗೌರ್ಮೆಂಟ್ ರಿಜಿಸ್ಟರ್ ಅಂದರೆ ನಮ್ಮ ಹತ್ರ ಎಲ್ಲ ಎಲ್ಲರೂ
ಹ್ಞೂ ಹ್ಞೂ ಹ್ಞೂ
ಸರ್
ಕೊಟ್ಟಿದ್ದಾರೆ.
ಎಲ್ಲರ ಹತ್ರ ಕೊಟ್ಟಿದ್ದಾರೆ,
ಅದಕ್ಕೇನೆ ಸರ್ ನಮ್ಮ ಅಕೌಂಟಲ್ಲಿ
ಅಲ್ಲ, ಇದನ್ನು ವೆರಿಫೈ ಮಾಡಬೇಕಿತ್ತು ನೀವು ಹೋಗಿದ್ದು ಯಾವ್ದು ಇದು ಅಂತ.
ಅದು ವೆರಿಫೈ ಏನೋ ಮಾಡಿಲ್ಲ ಅಂತ ಕಾಣಿಸುತ್ತೆ ಇವರು.
ಯಾವುದು ನೀವು
ಮಾಡಿಲ್ಲ ಸರ್.
ಹಾಂ, ವೆರಿಫೈ ಮಾಡಬೇಕಲ್ವಾ?
ಕೋಟಿಗಟ್ಟಲೆ ದುಡ್ಡು ಹಾಕ್ತೀರಂತ ವೆರಿಫೈ ಮಾಡಬೇಕಿಲ್ಲ.
ಒಬ್ಬ ಮನುಷ್ಯನ ನಂಬಕ್ಕೆ ಹಿಂದೆ ಮುಂದೆ ಮಾಡುವಂಥ ಕಾಲ ಇದು.
ಇದು ಆದಮೇಲೆ ಏನಾಗ್ಬಿಡ್ತದೆ ಆ ನಂತರ chit fund ಮಾಡೋರು ಎಲ್ಲಿವರೆಗೂ ಮನಿ ಸರ್ಕ್ಯುಲೇಟ್ ಆಗ್ತಿರ್ತದೆ, ಈ ಥರ ಎಲ್ಲಿವರೆಗೆ ಬರ್ತಾ ಇರ್ತದೆ ಅಲ್ಲಿವರೆಗೂ ಅವರು ನಡೀತಾ ಇದೆ, ದಂಧೆ ನಡೀತಾ ಇದೆ.
ಹಾಂ ಹಾಂ ಹ್ಮ್ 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 ಹ್ಮ್
ಅವರು ಬಂದವರಿಗೆ ಒಂದಿಷ್ಟು ಚೂರು ಪಾರು ಕೊಡೋದು, ಈಗ ಫಂಡ್ ಮೆಚುರಿಟಿ ಆಗಿರ್ತದೆ ಅಥವಾ ಚೀಟಿ ಹತ್ತಾರೆ, ಅವಾಗ ದುಡ್ಡು ದೊಡ್ಡ ಅಮೌಂಟ್ ಬರ್ತದೆ, ಅದ್ರಾಗೆ ಒಂದು ಹತ್ತು ಲಕ್ಷ ಕೊಟ್ಟಂಗೆ ಮಾಡೋದು, ಒಂದು ಹತ್ತು ಐವತ್ತು ಲಕ್ಷ ಅಮೌಂಟ್ ಬಂದರೆ ಒಂದು ಹತ್ತು ಲಕ್ಷ ಕೊಟ್ಟಂಗೆ ಮಾಡೋದು, ಉಳಿದ ನಲ್ವತ್ತು ಲಕ್ಷ ಯಾಕೆ ವೇಸ್ಟ್ ಮಾಡ್ತೀಯ, ಇಲ್ಲೇ ಇಡು ನಮ್ಮದು ಡಿಪಾಸಿಟ್ನಲ್ಲಿ, ಎರಡು ಎರಡು ವರ್ಷಕ್ಕೆ ಅಥವಾ ಒಂದು
ಹ್ಮ್ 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 ಕರೆಕ್ಟ್.
ಹಂಗೆ ಹಂಗೆ
ವರ್ಷಕ್ಕೆ ಡಬ ಡಬಲ್ ಆಗ್ತದೆ, ನಾವು ನಿಮಗೆ ಬೇಡ ಅಂದರೆ ನಿಮಗೆ ಹನ್ನೆರಡು ಪರ್ಸೆಂಟ್ ಬಡ್ಡಿ ಕೊಡ್ತೇವೆ, ಹದಿನೈದು ಪರ್ಸೆಂಟ್ ಬಡ್ಡಿ ಕೊಡ್ತೇವೆ ಅಂತ ಒಂದು ಎರಡು ತಿಂಗಳು ಬಡ್ಡಿ ಕೊಟ್ಟಂಗೂ ಮಾಡ್ತಾರೆ ಅವರು.
ಹಾಂ, ಅದೇ ಯಾಕೆ ಮೊದಲು ಕೊಟ್ಟು ನಂಬಿಸ್ತಾರೆ. ಹ್ಮ್
ಆಮೇಲೆ ಅಷ್ಟೊತ್ತಿಗೆ ಅವರಲ್ಲೇನು ಒಂದು ನಾಲ್ಕು ಜನ ಇರ್ತಾರೆ, ಅವರಲ್ಲೇ ನೋಡಿ ಇವ್ರು ಕೇಳಿ ಅವರು ಬಡ್ಡಿ ಬಡ್ಡಿ ತಗೋತಿಲ್ಪ ಬಡ್ಡಿ ಅಂದ್ಕೊಳ್ಳಿ, ಹೌದು ಸರ್ ನನಗೆ ಎರಡು ಮೂರು ತಿಂಗಳಿಂದ ಬರ್ತಾ ಇದೆ ಅಂತ ಜನ ಆಸೆ ಬಿದ್ದು, ಮತ್ತು ಬ್ಯಾಂಕ್ನಲ್ಲಿ ಆರು ಏಳು ಪರ್ಸೆಂಟ್ ಬಡ್ಡಿ ಇರುವಾಗ ಇಲ್ಲಿ ಹನ್ನೆರಡು ಪರ್ಸೆಂಟ್ ಬಡ್ಡಿ ಬರ್ತದೆ ಅಂದರೆ ಸ್ವಾಭಾವಿಕ ಸ್ವಾಭಾವಿಕವಾಗಿ ಮೋಸ ಹೋಗ್ತಾರೆ.
ಹ್ಮ್ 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 ಬರುತ್ತೆ. ಹ್ಮ್ ಆಸೆ ಪಟ್ಟೆ ಪಡ್ತಾರೆ. ಹೌದೌದೌದು.
ಸೊ ಈ ಥರ ಚೀಟಿಂಗನ್ನು ಮಾಡ್ತಾರೆ. ಆ ಚೀಟಿಂಗ್ ಮಾಡೋರು ಏನು ವ್ಯವಹಾರ ಮಾಡ್ತಾರೆ ಅಂದರೆ ಅಲ್ಲಿರುವಂಥ ಎಲ್ಲ ಆಫೀಸರ್ಗಳನ್ನೆಲ್ಲ ಕಾಂಟ್ಯಾಕ್ಟ್ ಇಟ್ಕೊಳ್ತಾರೆ, ಅವ್ರನ್ನೆಲ್ಲ ಚೆನ್ನಾಗಿ ಇಟ್ಕೊಂಡಿರ್ತಾರೆ.
ಹ್ಮ್ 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 ಹೌದೌದು ಹೌದೌದು.
ಚೆನ್ನಾಗಂದರೆ ಎಲ್ಲರಿಗೂ ಗೊತ್ತಾಗ್ತದೆ ಎಲ್ಲ ಯಾವ ರೀತಿಯಿಂದ ಯಾವ್ದು ಬೇಕೋ ಆ ಥರ ಚೆನ್ನಾಗಿ ಇಟ್ಕೊಂತಾರೆ. ಸೊ ಅವರು ಇಂಡೈರೆಕ್ಟಾಗಿ ಇವ್ರನ್ನ ಹೆಲ್ಪ್ ಮಾಡೋದು, ಇಂಡೈರೆಕ್ಟಾಗಿ ಎಲ್ಲ ಇನ್ಕಮ್ ಟ್ಯಾಕ್ಸ್ ಆಗಲಿ, ಆರ್ ಡಿ ಆಗಲಿ, ರೆವೆನ್ಯೂದವ್ರು ಆಗಲಿ, ಪೊಲೀಸ್ ಆಗಲಿ, ಯಾರೇ ಆಗಲಿ, ಬಿ ಬಿ ಎಂ ಪಿ ಅವರು ಆಗಲಿ ಬಂದು ಅವ್ರನ್ನ ಚೆಕ್ ಮಾಡೋದಿಲ್ಲ, ಯಾರೂ ಚೆಕ್ ಮಾಡೋದಿಲ್ಲ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಯಾಕೆ ಅವ್ರಿಗೆಲ್ಲ ಅವರು ಸರಿಯಾಗಿರ್ತಾರೆ ಅವ್ರ ಜೊತೆಗೆ.
ಹೌದು ಹೌದು.
ಸೊ ಈ ಥರ ಇರೋದ್ರಿಂದ ನಿರಾಳವಾಗಿ ಇವರು ಎಲ್ಲಿವರೆಗೆ ಟರ್ನ್ ಓವರ್ ಚೆನ್ನಾಗಿರ್ತದೆ ಅಲ್ಲಿವರೆಗೂ ವ್ಯವಹಾರ ನಡೀತಾನೇ ಇರ್ತದೆ.
ಹ್ಮ್ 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 ಹ್ಮ್
ಯಾವಾಗ ಅವ್ರಿಗೆ ಟರ್ನ್ ಓವರ್ ಬಂದಾತು ಆವಾಗ ಇವೆಲ್ಲ ಸ್ಟಾರ್ಟ್ ಆಯ್ತು.
ಹ್ಮ್ ಸ್ಟಾರ್ಟ್ ಆಗುತ್ತೆ.
ಹಾಂ, ಜನರಿಗೆ ಸಂಶಯ ಬರೋಕ್ಕೆ ಶುರುವಾಗ್ತದೆ. ಎರಡು ಮೂರು ಸಲ ತಿರುಗಾಡಿಸೋದು. ಈಗ ನೋಡಿ ಅವ್ರು ಹೋದಾಗೆ ಆರು ತಿಂಗಳು ಬಿಟ್ಟು ಬಾ ಅಥವಾ ನೈನ್ ಇನ್ನೂ ನೈಂಟಿ ಡೇಸ್ ಬೇಕು ಏನೇನೋ ಅಂತಂದ್ರಂತೆ, ಅದೆಲ್ಲ ಯಾಕೆ ಬೇಕು ಅಂತ ಅವ್ರು ಸ್ವಲ್ಪ ಡೌಟ್ ಬಂದಿದೆ.
ಹ್ಮ್ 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 ಹ್ಮ್
ಸೊ ಆ ಥರ ಡೌಟ್ ಬಂದ ವ್ಯಕ್ತಿಗಳನ್ನು ಚೂರುಪಾರು ಕೊಟ್ಟು ಸಮಾಧಾನ ಮಾಡ್ತಾರೆ.
ಅದೇ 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 ಹೌದು.
ಮಾಡಿ ಸ್ವಲ್ಪ ಯಾವ ಜೋರು ಇರ್ತಾನೆ ಅವ್ರು ಸ್ವಲ್ಪ ಕಿರಿಕಿರಿ ಆಗ್ತದೆ ಅಂತ ತಿಳ್ಕೊಂಡು, ಯಾಕಂದ್ರೆ ಒಬ್ಬನ ಜೋರು ಮಾಡೋದ್ರಿಂದ ಅಲ್ಲಿ ಉಳಿದ ಗಿರಾಕಿಗಳು ಕಟ್ಟಾಕಿ ಬಂದಿರೋ ಅವ್ರಿಗೆಲ್ಲ ಅವೇರ್ನೆಸ್ ಸ್ಟಾರ್ಟ್ ಆಗಿಬಿಡ್ತದೆ.
ಹ್ಮ್ ಅವ್ರಿಗೆ ಹ್ಮ್ ಸ್ಟಾರ್ಟ್ ಆಗುತ್ತೆ. ಹೌದು.
ಏ ಅವ್ರಿಗೇನೋ ಏನೋ ಮೋಸ ಇದ್ದಂಗೆ ಕಾಣ್ತದೆ, ಏನೋ ಗಲಾಟೆ ನಡೆದಿದೆ ಅಂತ ತಿಳ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಸೊ ಆ ಸೀನ್ರಿ ಅವರು ಆಫೀಸ್ನಲ್ಲಿ ಕ್ರಿಯೇಟ್ ಮಾಡೋದಿಲ್ಲ.
ಹ್ಮ್
ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಚೂರುಪಾರು ದುಡ್ಡು ಕೊಟ್ಟಂಗೆ ಮಾಡಿ ಅಥವಾ ಅದು ಬೇರೆ ಕಡೆ ಕರ್ಕೊಂಡು ಹೋಗಿ ಅವ್ನು ಸಮಾಧಾನ ಮಾಡಿ ದುಡ್ಡು ಕೊಟ್ಟು ಕಳಿಸ್ತಾರೆ, ಏನೋ ಚೂರುಪಾರು ಕೊಟ್ಟು ಕಳಿಸ್ತಾರೆ.
ಹ್ಮ್
ಒಂದೊಂದು ರೂಮ್ ಪಾರ್ಟಿಷನ್ ಇಟ್ಟಿದ್ದಾರೆ ಸರ್.
ಹಾಂ
ಹಾಂ
ಯಾರು ಜೋರು ಪಡ್ತಾರೆ ಅವ್ರನ್ನ ಒಂದು ಪಾರ್ಟಿಷನಲ್ಲಿ ಕರೀತಾರೆ.
ಹ್ಮ್
ಹಾಂ.
ಅಲ್ಲಿ ನಾನು ಹೇಳೋದೆಲ್ಲ ಸತ್ಯನೇ, ಇನ್ನೂ ಒಂದು ವಾರದಲ್ಲಿ ದುಡ್ಡು ಬಂದ್ಬಿಡುತ್ತೆ, ನೀವು ಎಲ್ಲೇ ಹೋದ್ರೂ ದುಡ್ಡು ಬರಲ್ಲ, ಸಾಹೇಬರು ಕೊಡ್ತಾರೆ, ನೀವು ವರಿ ಮಾಡಿಬಿಡಿ ಅಂತ ಒಂದು ಎಂಟು ಒಂಬತ್ತು ಜನ.
ಹ್ಮ್ ಹ್ಮ್.